ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದ ವಿಶ್ವರಾಜ ಭವನದಲ್ಲಿ ಹುಕ್ಕೇರಿ ತಾಲೂಕಾ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಸಭೆ ಜರುಗಿತು. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಸಭೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ಬಹುದಿನಗಳ ನಂತರ ಮೌನವಾಗಿದ್ದು, ಇಂದು ಮೌನವನ್ನು ಮೊರೆಯಾಗಿಸಿ ಇಂದು ಗುಡಗಿದ ಮಾಜಿ ಸಂಸದರಾದ ರಮೇಶ್ ಕತ್ತಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಹುಕ್ಕೇರಿ ತಾಲೂಕಿನ ಹಲವಾರು ಗ್ರಾಮಗಳಿಂದ ಕಾರ್ಯಕರ್ತರು ಆಗಮಿಸಿದರು. ಕತ್ತಿ ಅಭಿಮಾನಿಗಳ ಬಳಗ ಸದಾ ನಾವು ಬೆಂಬಲವಾಗಿರುತ್ತೇವೆ ಮತ್ತು ಬೆಂಬಲಿಸುತ್ತೇವೆ ಎಂದು ಕಾರ್ಯಕರ್ತರು ಸಭೆಯಲ್ಲಿ ಹೇಳಲಾಯಿತು. ನಾನು ನಮ್ಮ ಶಾಸಕ ನಿಖಿಲ್ ಕತ್ತಿ ನಮ್ಮ ಕುಟುಂಬದವರು, ನಿಮ್ಮ ಸೇವೆ ಮಾಡಲು ಸದಾ ಸಿದ್ಧರಿದ್ದೇವೆ ಎಂದು ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ಕಾರ್ಯಕರ್ತ ಸಭೆಯಲ್ಲಿ ಮಾತನಾಡಿದರು. ಕೆಲವರಿಗೆ ಮೌನವೇ ಉತ್ತರ ಹಾಗೂ ನಮ್ಮ ನಡೆ ಹುಕ್ಕೇರಿ ಜನತೆಯ ಕಡೆ. ನಾವು ಯಾರಿಗೂ ಬರಲು ಬಿಡುವುದಿಲ್ಲ. ನಾವು ಹುಕ್ಕೇರಿಯ ಜನತೆಯನ್ನು ಬಿಡುವುದಿಲ್ಲ. ನಿಮ್ಮ ಜೊತೆ ಸದಾ ಇರುತ್ತೇವೆ ಎಂದು ರಮೇಶ್ ಕತ್ತಿ ಹೇಳಿದರು. ಈ ಸಂದರ್ಭದಲ್ಲಿ ಪೃಥ್ವಿ ಕತ್ತಿ, ಪವನ್ ಕತ್ತಿ, ಮಹಾವೀರ್ ನೀಲಜಗಿ, ಶಿವಾನಂದ್ ಮುಡಶಿ, ಬಸವರಾಜ್ ಹುಂದ್ರಿ, ಗುರುರಾಜ್ ಕುಲಕರ್ಣಿ, ಬಸವರಾಜ ಮಟಗಾರ, ಅಮರ ನೆರ್ಲಿ, ವೀರಸಾಬ ಮುಲ್ತಾನಿ, ರಮೇಶ್ ಹುಂಜಿ, ಉದಯ್ ಹುಕ್ಕೇರಿ, ಪಾಟೀಲ, ರಾಜು ಮುನ್ನೋಳಿ, ವಿವಿಧ ಗ್ರಾಮಗಳಿಂದ ಬಂದಂತಹ ಬಿಜೆಪಿ ಮುಖಂಡರು ಹಾಗೂ ಕತ್ತಿ ಅಭಿಮಾನಿ ಬಳಗದವರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Hukkeri.
2 ವರ್ಷ ಅವನಲ್ಲೇ ಇನ್ನು 300 ಕೋಟಿ ರೂಪಾಯಿ ಬರ್ತೈತಿ. ಅದು ನಮ್ಮ VSL sugar factory rating ಭಾಳ ಚಲೋ ಐತಿ. ಹಿಂಗಾಗಿ 300 ಕೋಟಿ ರೂಪಾಯಿ ನಮಗೆ ಸಾಲ ಕೊಡ್ತಾರೆ. 300 ಕೋಟಿ ರೂಪಾಯಿ ಸಾಲ, ಅದು 8% ಕೊಡ್ತಾರೆ. 8% ಕೊಟ್ಟರೆ ಅದನ್ನು ತಗೊಂಡು ಅದನ್ನು ಸಾಲ ತುಂಬಬೇಕು. ಅಂದ್ರೆ 300 ಕೋಟಿ ಬಡ್ಡಿ ಕೊಟ್ಟರು, 300 ಕೋಟಿ 8 ಕೆರೆ ಬಂತು. ಆ 300 ಕೋಟಿ ಬಡ್ಡಿ ಎಷ್ಟಾಕೈತಿ? 24 ಕೋಟಿ ರೂಪಾಯಿ. ಈಗ ನಾವು ಬಡ್ಡಿ ತುಂಬಾಕತ್ತೀವಿ ಅಂತ 75 ಕೋಟಿ ರೂಪಾಯಿ ತುಂಬಾಕತ್ತೀವಿ. ಆ 75 ಕೋಟಿದಾಗ ಬರೀ 25 ಕೋಟಿ ರೂಪಾಯಿ ಬಡ್ಡಿ ತುಂಬಿ ವರ್ಷ 50 ಕೋಟಿ ಉಳಿತು. ವರ್ಷ 50 ಕೋಟಿ ಉಳಿದ್ರೆ 12 ವರ್ಷದಾಗ ಕಾಕ 600 ರೂಪಾಯಿ, 600 ಕೋಟಿ ರೂಪಾಯಿ ಸಾಲ ಮುಕ್ತೈತಿ ಅಂತ ಹೇಳಿದ. ಆ ಪ್ರಕಾರ ಅದನ್ನ ನಿರ್ಣಯ ಮಾಡಿ ಆ ಪ್ರಕಾರ ಮಾಡೋದು ಅಂತ.
ಇಲ್ಲ, ಲೀಸ್ ಬ್ಯಾಡ್ರಿ, ಯಾಕೆ ಕೊಡೋದು ಬ್ಯಾಡ್ರಿ, ಕೋಆಪರೇಟಿವ್ ನಡೆಸೋದು ಅಂತ ಹೇಳಿ ಎಲ್ಲ ನಿರ್ದೇಶಕರು ಪಾಪ ನನಗೆ ಹೇಳಿ. ಈಗ ಎಲ್ಲ ನಮ್ಮ ನಿರ್ದೇಶಕರು ಬಂದು ಹೇಳಿ ಕೇಳಿದಾಗ ಸಹಿತ ಲೀಸ್ ಕೊಡದ ನಿಲ್ಸಾಕಾಗಿಲ್ಲ. ಮತ್ತಿಲ್ರಿ, ನಮಗೊಂದು 2 ದಿವಸ ಟೈಮ್ ಕೊಡ್ರಿ, ನಾವು ವಿಚಾರ ಮಾಡಿ ಹೇಳ್ತೀವಿ ಅಂತ. 2 ದಿವಸ ಬಿಟ್ಟು 4 ದಿವಸ ಟೈಮ್ ಕೊಡ್ರಿ ಅಂತ ನಾವು ಟೈಮ್ ಕೊಟ್ವಿ. ಟೈಮ್ ಕೊಟ್ಟ ನಂತರ ಟೈಮ್ ತಗೊಂಡು ಒಂದು 2 ದಿವಸ ಟೈಮ್ ತಗೊಂಡು ವಿಚಾರ ಮಾಡಿ ಬೆಳಗಾವಿ ಹೋಗಿ ನಿಖಿಲ್ ಕತ್ತಿಯವ್ರಿಗೆ ಭೇಟಿಯಾಗಿ, ಇಲ್ಲ ಮತ್ತೆ ನಾವು ಹೆಂಗಾರ ಮಾಡಿ ನಡೆಸ್ತೀವಿ. ನಿಖಿಲ್ ಕತ್ತಿ ಏನು ಹೇಳಿದ, ಇಲ್ಲಿ ನನ್ನ ಮುಂದೆ ಹೇಳೋ ಆಗಂಗಿಲ್ಲ, ಕಾಕಾಗ ಹೋಗಿ ಎಲ್ಲ ಕೂಡ ಹೇಳಿ ಬರ್ನು ಮತ್ತು ಬಾಗೇರಿ ಹೋಗಿ ಅಂತ ಅಂದ. ಕಾಕಾ ಕಡೆ ಮಾಡ್ರಿ, ಕಾಕಾ ಕಡೆ ಹೋದ್ರೆ ಹಾದಿ ತಪ್ಪಿಸ್ತಾವ. ಹೇಳಿ ಬರ್ನು ಮತ್ತು ಬಾಗೇರಿ ಹೋಗಿ ಅಂತ ಅಂದ. ಕಾಕಾ ಕಡೆ ಮಾಡ್ರಿ, ಕಾಕಾ ಕಡೆ ಹೋದ್ರೆ ಹಾದಿ ತಪ್ಪಿಸ್ತಾವ. ಕಾಕಾ ಕಡೆ ಹೋದ್ರೆ ಹಾದಿ ತಪ್ಪಿಸ್ತಾರೋ, ಕಾಕಾ ಕಡೆ ಹೋದ್ರೆ ನೀವು ಅಂತ ಹೇಳೋ ಅಂತ. ನಾವು ನಿಖಿಲನವರು ಕಾಕಾ ಕಡೆ ಹೋಗಲಿಲ್ಲ ಮತ್ತೆ ನನಗೂ ಏನು ಮಾಡಕ್ ಬರಂಗಿಲ್ಲ, ನನಗೂ ಏನು ಅನ್ನಕ್ ಬರಂಗಿಲ್ಲ. ಮತ್ತೆ ಎಲ್ಲಾರು ಕೂಡ ನಡೆಸೋದಾದ್ರೆ ನಾನು ಪಾಲಿಗೆ ಏನು ಬರ್ತದೆ ಹೇಳ್ರಿ, ನಾನು ಬೇಕಾರೆ ಕೈಲೇ ಕೊಡ್ತಾರೋ ಮತ್ತೆ ಎಲ್ಲಾರು ಕೂಡ ಹೆಂಗೆ ನಡೆಸೋದು. ಖರೆ ಕಾಕಾನ ಕಮ್ಮಿ ಹೇಳಿದ್ರೆ ನನ್ನ ಕೈಲಿ ಆಗಂಗಿಲ್ಲ ಅಂತ ಹೇಳಿ. ಇಲ್ಲ, ಒಟ್ಟು ನಾವು ನಡೆಸ್ತೀವಿ ರೀ, ಒಟ್ಟು ಇವತ್ತು ಹ್ಞೂ ಅನ್ರಿ. ನಂಗೆ ನಿಖಿಲ್ ಫೋನ್ ಹಚ್ಚಿದ, ಹಿಂಗೆ ಅನ್ನಕತ್ತವ್ರು ಹೆಂಗೆ ಮಾಡ್ಬೇಕು? ಇಲ್ಲಪ್ಪ, ಮತ್ತೆ ನಡೆಸ್ತಾರೆ ನಡೆಸಲಿ, ಏನು ತೊಂದ್ರೆ ಐತಿ? ಒಟ್ಟು ಸಂಸ್ಥೆ.
ಈಗ ಬಿಜೆಪಿ ಪಕ್ಷದ ಕಾರ್ಯಕರ್ತ ಸಭೆ ಅಂತ ಕೇಳಿದ್ದಾರೆ. ಎಲ್ಲಿ ಕತ್ತಿಯವರು ಇರ್ತಾರೋ ಅಲ್ಲಿ ಕತ್ತಿಯವರ ಅಭಿಮಾನಿ ಬಳಗ ಇರುವುದು. ಅದಕ್ಕೆ ನಾವು ಬಿಜೆಪಿ ಕಾರ್ಯಕರ್ತ ಸಭೆ ಅಂತ. ಈ ಸಭೆಗೆ ಬಂದಂತ ಯಾವತ್ತೂ ನನ್ನ ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮದ ಹಿರಿಯ.
ಈಗ ಮಾಜಿ ಅಧ್ಯಕ್ಷರಿಗೆ ಹೇಳಿದಂಗ ಸುಮಾರು 50 ಕೋಟಿಯಿಂದ 178 ಕೋಟಿವರೆಗೆ ಈ ಒಂದು ಸಂಘ ಸಂಸ್ಥೆ ಕೋಆಪರೇಟಿವ್ ಆಕ್ಟ್ ದಲ್ಲಿ ಒಂದೇ ಒಂದು ಕರ್ನಾಟಕದಲ್ಲಿ ಸಂಘ ಸಂಸ್ಥೆ ಐತಿ, ಅದು ಅಭಿವೃದ್ಧಿ ಪಥದಲ್ಲಿ ಐತಿ. ಅದಕ್ಕಾಗಿ ಈ ಒಂದು ಸಂಘ ಸಂಸ್ಥೆ ಕತ್ತಿ ಸಾವುಕಾರ ಅಂಡರ್ದಾಗ ಇರ್ಲಿ ಅಂತಂದ ನಾವು ಭಾರತೀಯ ಜನತಾ ಪಾರ್ಟಿಯ ಯುವಕ ಮಿತ್ರರಿಂದ ನಾವು ಒಂದು ಒತ್ತಾಯ ಮಾಡ್ತೀವಿ.
ಅದನ್ನೇ ರಿಪೀಟ್ ಮಾಡ್ತಾರೆ. ಬೇರೆ ಬೇರೆ ವಿಚಾರಗಳು ಎಲ್ಲರೂ ಸಾವುಕಾರ ಎಲ್ಲರೂ ಉತ್ತರ ಕೊಡ್ತಾರೆ.
ಸರ್ವರಿಗೂ ನನ್ನ ಅನಂತ ವಂದನೆಗಳು. ಮೂಲಿ ಹೊನ್ನಪ್ಪಣ್ಣವ್ರಿಗೆ ಕೊಟ್ಟರು. ಇಲ್ಲಿವರೆಗೆ ನೀವು ಬಂದು ನಮ್ಮ ಕೂಡ ಇದು ಮಾಡಿದ್ರೆ ಇನ್ನು ನಾವು ನೀವು ನಿಮ್ಮ ಕೈ ಕೊಟ್ಟರು, ನೀವು ಅವ್ರ ಕಡೆಯಿಂದ ಏನು ಬೇಕಂತ ಕೊಡ್ಬೇಕಂತ ಹೇಳಿ ಹೇಳಿದ್ರು. ಆ ಪ್ರಕಾರ ನಾವು ಬಂದಿದ್ದೆವು. ಏನಾದರೂ ಸ್ವಂತ ಅವರ ಮನಸ್ಸಿನಿಂದ ಅಲ್ಲ, ನಮ್ಮಂಥವ್ರ ಹಿಂದೆ ಏನಾದರೂ ಕಿಚ್ಚು ಏನಾದ್ರು ಆಗಿರ್ಬೇಕು ಅಂತ ತಪ್ಪು.
ಅದರ ಬಗ್ಗೆ ನಾವು ಹೆಚ್ಚು ಗಮನ ಹರಿಸದೆ ಈಗ ನಾವು ಕೂಡಿದೇವ ಎಲ್ಲ ಇರ್ತಾವ.
ಕಾರ್ಯಕರ್ತರು ಅದರ ಜೊತೆಗೆ ಕೆಲವೊಂದು ಜನ ಇನ್ನೂ ಬರದೆ ತಮ್ಮ ತಮ್ಮ ಊರಲ್ಲಿ ಇರುವಂಥವರು ಇದ್ದಾರೆ. ಈ ಕಾರ್ಯಕ್ರಮವನ್ನು ಜೋಡಿಸುವಂಥ ಸಂದರ್ಭದಲ್ಲಿ ಸಂಯೋಜಕರು ಚಿಂತನೆ ಮಾಡಿದ್ದು ಕೇವಲ 1,000 2,000 ಜನ ಕೂಡಬಹುದು, ಆದ್ದರಿಂದ ಹಾಲ್ದಲ್ಲಿ ಮಾಡೋಣ ಅನ್ನುವಂಥ ಅಭಿಪ್ರಾಯಕ್ಕೆ ಬಂದಿದ್ದೀವಿ. ಆದರೆ ಇವತ್ತಿನ ಈ ಸಂಖ್ಯೆ ನೋಡಿದರೆ ನಾವು ಇಲ್ಲಿ ಒಳಗೆ ಕಾರ್ಯಕ್ರಮ ಮಾಡಿದ್ದು ಸರಿ ಇಲ್ಲ ಎನ್ನುವಂತ ಅನಿಸ್ತಾ ಇದೆ. ಈ ಕಾರ್ಯಕ್ರಮವನ್ನು ನಾವು ಹೊರಗಡೆ ಬಯಲಲ್ಲಿ ಮಾಡಿದರೆ ಇದಕ್ಕೆ ಹೆಚ್ಚು ಮೆರಗು ಸಿಗ್ತಿದೆ. ಇರಲಿ, ಈಗ ಕೊನೆಯ ಗಳಿಗೆಯಲ್ಲಿ ಬದಲಾವಣೆ ಮಾಡುವುದು ಅದಕ್ಕೆ ಕಠಿಣ ಇದೆ. ಈಗ ನಾನು ನಿಮ್ಮೆಲ್ಲರಿಗೆ ವಿನಂತಿ ಮಾಡುವುದಂದ್ರೆ, ಯಾರು ಕೆಲವೊಂದು ವೈಯಕ್ತಿಕ ಸ್ವಾರ್ಥದ ಹಿನ್ನೆಲೆಯಲ್ಲಿ ಕುರ್ಚಿಗಳನ್ನು ಬದಲಾಯಿಸಿದರೆ ಅವರ ಜೊತೆಗೆ ಯಾವುದೇ ಒಬ್ಬ ವೈಯಕ್ತಿಕ ಒಬ್ಬ ಕಾರ್ಯಕರ್ತ ಸಹಿತ ಅವರ ಜೊತೆಗೆ ಇಲ್ಲ ಅನ್ನೋ ಕಾರಣಕ್ಕೆ ಹುಕ್ಕೇರಿ ಕ್ಷೇತ್ರದ ಜನತೆ ಭಾರತೀಯ ಜನತಾ ಪಕ್ಷದ ಮೇಲೆ ಇರ್ಬೋದು ಅಥವಾ ಉಮೇಶಣ್ಣ ಕತ್ತಿ ಇದುವರೆಗೆ ಅವರ ಜೊತೆಗೆ ಇದ್ದಂಥವರು ಈ ಆ ಒಂದು ಕೊರತೆ.
ರಾಘವ್ ಅವರನ್ನು ಸ್ವಾಗತ ಬಯಸ್ತಿದ್ದೇನೆ. PL ಸಂಘ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಜಿ ಪಾಟೀಲ್ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ, ಹುಕ್ಕೇರಿ ಪುರಸಭೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಪ್ಪ ಪಾಟೀಲ್ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ಯಡಿಯೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಮೀರಾ ಸಾಬ್ ಮುಲ್ತಾನಿ ಅವರನ್ನ ಸ್ವಾಗತ ಬಯಸ್ತಾ ಇದ್ದೇನೆ. ನನ್ನ ಜೊತೆ ವಿದ್ಯುತ್ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಯುವ ಧುರೀಣರಾಗಿರ್ತಕ್ಕಂಥ ಅನೋಡ ಪಾಟೀಲ್ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ಸಂಕೇಶ್ವರ ಕರ್ಣಿಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿರ್ತಕ್ಕಂಥ ಸುನೀಲ್ ಸೊಂಡದವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಯೂನಿಯನ್ ನಿರ್ದೇಶಕರಾಗಿರ್ತಕ್ಕಂಥ ಸುಲ್ತಾನ್ ಗೌಡ ವಕೀಲ್ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ನನ್ನ ಜೊತೆ ನಮ್ಮ ಸಂಕೇಶ್ವರ ಕಾರ್ಖಾನೆಯ ಮಾಜಿ MD ಅವರಾಗಿರ್ತಕ್ಕಂಥ ಅಶೋಕ್ ಪಾಟೀಲ್ ಅವರನ್ನು ಸ್ವಾಗತ ಬಯಸ್ತಾ ಇದ್ದೇನೆ. ನನ್ನ ಜೊತೆ ನಮ್ಮ ತಾಲೂಕಿನ KDP.
ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತಿನ ಈ ಸುಂದರ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇದ್ದಂಥ ನಮ್ಮೆಲ್ಲರ ನಾಯಕರಾದಂಥ ಶ್ರೀ ರಮೇಶ್ ಕತ್ತಿಯವರೇ, ನಮ್ಮ ಭಾಗದ ಶಾಸಕರಾದಂಥ ನಿಖಿಲಣ್ಣ ಕತ್ತಿಯವರೇ,
ಈ ಬಾಲಿವುಡ್ ಕೆಲಸ ನಡೆದೈತೆ. ಆದ್ರೆ ಇನ್ನೊಂದೇನು ಮಾಡಿದ್ವಿ ನಾವು, ಯಾರು ರೊಕ್ಕ ಕೊಟ್ಟಲ್ಲ ಒಂದ ಎರಡು ಕಬ್ಬರಿಗೆ ನಾವು ನಿರಂತರ ಜೋಡಿ ಕೊಟ್ಟು ಈಗ ರೊಕ್ಕ ತುಂಬ್ರಿ ಈಗೂ ಕೊಡ್ತೇವೆ ನಾವು. ಯಾರಿಗೂ ಏನಂದ್ರೆ ಪ್ರಾಬ್ಲಮ್ ಇಲ್ಲ. 45 ಕೋಟಿ ಅಪ್ರೂವಲ್ ಆದ್ರೆ ಉಡುಪಿ ಗೌರ್ಮೆಂಟ್ ಎಲ್ಲ ಸಿಗ್ತೈತ್ರಿ. ಅದೇ ರೀತಿ ನಮ್ಮದು ಸರ್ಕಾರ ಸೌಭಾಗ್ಯದಲ್ಲಿ 8,700 ಕನೆಕ್ಷನ್ ಕೊಡ್ತೇವೆ ಪ್ರತಿ ರೈತರಿಗೆ ನಾವು ಸೌಭಾಗ್ಯದಲ್ಲಿ. ಅದೇ ರೀತಿ ದೀನದಯಾಳ ಉಪಾಧ್ಯಾಯ ನಮ್ಮಲ್ಲಿ ಏಳು ಫೀಡರ್ ಮಾಡಿದ್ರು. ಏಳು ಫೀಡರು ಮತ್ತೆ ಲಿಂಕ್ ಲೈನ್ ಎಲ್ಲ ಮಾಡಿಕೊಟ್ಟಿದ್ದೆವು. 2023ರಾಗ ಬೆಳಕು ಯೋಜನೆ ಒಂದು 800 ಮನಿ ಕೊಟ್ಟಿದ್ದೆವು. 800 ಮನಿ ಕೊಟ್ಟಿದ್ದ ಯಾವ್ದೇ. ಮತ್ತೆ ಇನ್ನೊಂದು ಏನು ಹಂಚಿದಾರಂದ್ರೆ, ರಮೇಶ್ ಅಣ್ಣ ಕತ್ತಿ ಅಂದ್ರೆ ಪೂರಾ ಅನ್ನ ಆಡಳಿತ ಮಾಡ್ತಾರೆ ಹೇಳ್ಯಾರ. ಅವ್ರು ಕೇಳಿ ಕೃಷಿ ಕುಡಿಸ್ಬೇಕು, ಇವ್ರು ಕೇಳಿ ಆಗಕ್ಕೆ ಸಾಧ್ಯ ಇಲ್ಲ. ನಾ 2010ರಿಂದ ನೋಡ್ಬೋದು, ನಾ ಕನ್ನಡ ಮಾತಾಡಿ ಕೃಷಿ ಕುಡಿಸ್ಕೊಂಡಿದ್ದನು. ಅಮ್ಮನಿಗೆ ಭಾಗದಾಗ ನಮ್ಮ ಇವ್ರು ಯಾರೋ ಗೌಡ್ರು ಅವರು ಹೇಳ್ತಿರ್ತಾರೋ, ನಿರ್ಲಿ ಗೌಡ್ರು ಹೇಳ್ತಿರ್ತಾರೋ, ಹೀಗಾಗಿ ಎಲ್ಲ ಕಡೆ ಕೃಷಿ ಮಾಡಿಕೊಟ್ಟಿದ್ರು. ಇಲ್ಲ ಕಡೆ ರಮೇಶ್ ಅಣ್ಣ ಯಾ ಕೃಷಿ ಮಾಡಿ ಹೇಳಿಲ್ಲ, ಬಿಟ್ಟಿಲ್ಲ. ಅದಕ್ಕೆ
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪಕ್ಷದ ಹಿರಿಯರನ್ನ ತಮ್ಮೆಲ್ಲ ಪರವಾಗಿ ಸ್ವಾಗತಿಸಿ, ಈ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ
ಆಶ್ರಯ ಕಮಿಟಿ ಸದಸ್ಯರು, ಪುರಸಭೆ ಸಂಕೇಶ್ವರ್. ಕಲ್ಗೌಡಪ್ಪ ಪಾಟೀಲ್, ಮಾಜಿ ಅಧ್ಯಕ್ಷರು, ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ. ಸುರೇಶ್ ಕುಲಕರ್ಣಿ, ಹಿರಿಯರು, ಅಮ್ಮಣಿಗಿ, ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಅರ್ಜುನ್ ನಾಯ್ಕ್ ಪಾಟೀಲ್, ನಿರ್ದೇಶಕರು, ಶ್ರೀ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ, ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಸುರೇಶ್ ಕನ್ನಪ್ಪ ಬೆಲ್ಲರ್, ನಿರ್ದೇಶಕರು, ಹೀರಾ ಶುಗರ್. ಶಿವಾಜಿ ಕಾರಿಗಿಡರ್, ಹಿರಿಯರು, ಈರಣ್ಣ ಹೂವಾರ್, ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯತ್ ಹುಕ್ಕೇರಿ. ಶ್ರೀಶೈಲ್ ಯಮಕನಮರಡಿ, ಮಂಡಲ ಅಧ್ಯಕ್ಷರು, ಯಮಕನಮರಡಿ. ಸುರಂಜಿ ಪಾಟೀಲ್, ಅಧ್ಯಕ್ಷರು, PLD bank Hukkeri. Mahadev Chindrali, ಅಧ್ಯಕ್ಷರು, TAPCMS Hukkeri. Lankeshwar. Mahavir Nilajigi, ಅಧ್ಯಕ್ಷರು, ಮಹಾವೀರ್ ಉದ್ಯೋಗ.